ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಗಳ ಮೊದಲ ಪಟ್ಟಿ ಪ್ರಕಟಿಸಿದ ಬಿಜೆಪಿ, 195 ಅಭ್ಯರ್ಥಿಗಳ ಹೆಸರು ಪ್ರಕಟ. ಈ ಬಾರಿಯೂ ವಾರಣಾಸಿಯಿಂದಲೇ ಕಣಕ್ಕಿಳಿಯಲಿರುವ ಪ್ರಧಾನಿ ಮೋದಿ. ಬಾಂಬ್ ಸ್ಫೋಟ ಪ್ರಕರಣ, ಬೆಂಗಳೂರಲ್ಲಿ ಪೊಲೀಸ್ ಹೈ ಅಲರ್ಟ್. ಗಾಯಾಳುಗಳ ಭೇಟಿಯಾದ ಸಿಎಂ ಸಿದ್ದರಾಮಯ್ಯ, ಸರ್ಕಾರದಿಂದಲೇ ಚಿಕಿತ್ಸಾ ವೆಚ್ಚ ಭರಿಸುವ ಭರವಸೆ. ಬಾಂಬ್ ಸ್ಫೋಟದ ಶಂಕಿತನ ಚಹರೆ ಬಯಲು. ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಕೇಸ್ಗೆ ಸಾಮ್ಯತೆಯ ಶಂಕೆ. ಸಿಸಿಬಿಯಿಂದ ತನಿಖೆ ಚುರುಕು, ಎನ್ಐಎಗೂ ಹಸ್ತಾಂತರ ಸಾಧ್ಯತೆ. ಗೃಹ ಇಲಾಖೆ ಉನ್ನತ ಅಧಿಕಾರಿಗಳೊಂದಿಗೆ ಸಿಎಂ ಮಹತ್ವದ ಸಭೆ. ಸಮಾಜದ್ರೋಹಿಗಳ ಬಗ್ಗೆ ಸಹಾನುಭೂತಿ ತೋರದೆ ಕ್ರಮ ಜರುಗಿಸಲು ಸೂಚನೆ. ತನಿಖೆಯನ್ನು ಎನ್ಐಎಗೆ ಒಪ್ಪಿಸುವಂತೆ ಪ್ರಹ್ಲಾದ್ ಜೋಶಿ ಆಗ್ರಹ. ರಾಜಧಾನಿಯಲ್ಲಿ ನೀರಿನ ಹಾಹಾಕಾರ. ಕೊಳವೆ ಬಾವಿಯಿಂದ ನೀರು ಪೂರೈಸುವ ಟ್ಯಾಂಕರ್ಗಳು ಸರ್ಕಾರದ ಸುಪರ್ದಿಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ಲೋಕಸಭೆ ಚುನಾವಣಾ ಕಣಕ್ಕೆ ಇಳಿಯಲು ಗೀತಾ ಶಿವರಾಜ್ಕುಮಾರ್ ಮತ್ತೆ ಒಲವು. ಪಕ್ಷದ ವರಿಷ್ಠರು ತೀರ್ಮಾನಿಸಿದರೆ ಸ್ಪರ್ಧೆ ಮಾಡುವೆ, ಶಿವಮೊಗ್ಗದಲ್ಲಿ ಗೀತಾ ಘೋಷಣೆ. ದೇಶದಲ್ಲಿ ಹೆಚ್ಚಿದ ಲೋಕಸಮರದ ಕಾವು. ರಾಜಕೀಯದಿಂದಲೇ ಹಿಂದೆ ಸರಿದ ಬಿಜೆಪಿ ಸಂಸದ gautam gambhir. ನಾನು ಚುನಾವಣೆಗೆ ಸ್ಪರ್ಧಿಸಲ್ಲ ಎಂದು ಯುವರಾಜ್ ಸಿಂಗ್ ಸ್ಪಷ್ಟನೆ. ಕೇರಳ ಪಶುವೈದ್ಯಕೀಯ ವಿವಿಯ ವಿದ್ಯಾರ್ಥಿ ಸಾವು ಪ್ರಕರಣ, ಕುಲಪತಿ ಅಮಾನತುಗೊಳಿಸಿ ರಾಜ್ಯಪಾಲರ ಆದೇಶ. ನ್ಯಾಯಾಂಗ ತನಿಖೆಗೂ ಆರಿಫ್ ಮೊಹಮ್ಮದ್ ಖಾನ್ ಸೂಚನೆ. ವಿಜಯಪುರದಲ್ಲಿ ಸುಸಜ್ಜಿತ ಆಹಾರ ಸಂಸ್ಕರಣಾ ಘಟಕ ಸ್ಥಾಪನೆ. ಲೂಲು ಗ್ರೂಪ್ ಜೊತೆಗೆ ಸಚಿವ ಎಂಬಿ ಪಾಟೀಲ್ ಸಭೆ. ಶೀಘ್ರದಲ್ಲೇ ಖುದ್ದು ಸ್ಥಳ ಪರಿಶೀಲನೆ. ಚಾಮರಾಜನಗರದಲ್ಲಿ ಯುವ ಚಿತ್ರದ ಟೈಟಲ್ ಸಾಂಗ್ ರಿಲೀಸ್. ಗಾಜನೂರಿಗೆ ಯುವರಾಜ್ ಕುಮಾರ್ ಭೇಟಿ. ಅಜ್ಜ ಡಾಕ್ಟರ್ ರಾಜ್ ಮೆಚ್ಚಿನ ತಾಣದಲ್ಲಿ ಮೊಮ್ಮಗನ ಸುತ್ತಾಟ. ಜಾಮ್ನಗರದಲ್ಲಿ ಅನಂತ್ ಅಂಬಾನಿ ವಿವಾಹ ಪೂರ್ವ ಸಮಾರಂಭ. ಗಣ್ಯಾತಿಗಣ್ಯರ ಸಮಾಗಮ. ಪಾಪ್ ಸ್ಟಾರ್ ರಿಹಾನ್ನಾ, ನಟಿ ಜಾನ್ವಿ ಕಪೂರ್ ಡ್ಯಾನ್ಸ್ ಝಲಕ್. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.